ಮತ್ತೆ ನನ್ನ ಪಕ್ಷದ ಎಲ್ಲ ನನ್ನ ಬಂಧುಗಳಿಗೆ ನಾನು ಇವತ್ತು ಧನ್ಯವಾದಗಳನ್ನ ಹೇಳ್ಬೇಕಾಗ್ತದೆ ಏನು ನನ್ನ ಎರಡನೇ ಅವಧಿಗೆ ಶಾಸಕನಾಗಿ ಮಾಡಿದಾದ್ಮೇಲೆ ನಾನು ಇನ್ನೂರ ನಲವತ್ತೆಂಟು ಓಟಲ್ಲಿ ಡಿಕ್ಲೇರ್ ಆದ್ರೂ ಸಹಿತ ಎಮ್ ಎಲ್ ಎ ಅಂತ ನನಗೆ ಬಿಜೆಪಿ ಅಭ್ಯರ್ಥಿ ಕೋರ್ಟ್ಗೆ ಹೋಗಿ ಕೋರ್ಟ್ ಅಲ್ಲಿ ನಾನು ಎರಡೂವರೆ ವರ್ಷ ಅದು ಹೈಕೋರ್ಟ್ ಆಗಿರ್ಬೋದು ಸುಪ್ರೀಂ ಕೋರ್ಟ್ ಆಗಿರ್ಬೋದು ತುಂಬಾ ನೋವು ತಿಂದಿದ್ದು ಕೂಡ ನಾನು ನನ್ನ ಜೊತೆಗೆ ನನ್ನ ತಾಲೂಕಿನ ಜನತೆ ನನ್ನ ಅಭಿಮಾನಿಗಳು ಮತ್ತೆ ನನ್ನ ಪಕ್ಷದ ಎಲ್ಲ ಮುಖಂಡರುಗಳು ನನ್ನ ಕುಟುಂಬ ಎರಡನೇ ಅವಧಿಗೆ ಶಾಸಕರಾದ ಮೇಲೆ ಸರ್ಕಾರ ಇದೆ ತಾಲೂಕಿನ ಅಭಿವೃದ್ಧಿಗೆ ಅವಕಾಶ ತಗೊಳ್ಳೋಣ ಅಂತಿದ್ರೆ ಎದ್ರೆ ಕೂತ್ರೆ ಪ್ರತಿದಿನ ಹೈಕೋರ್ಟು ಕೌಂಟಿಂಗ್ ಅಂತೆ ಏನೋ ಆಗಾಗದಂತೆ ಏನೋ ಮಾಡಿಬಿಟ್ಟವ್ರಂತೆ ನಾನು ಗೆದ್ದುಬಿಡ್ತೀನಿ ಅವ್ರು ಸೋತೋಗ್ಬಿಡ್ತಾರೆ ರೀಕೌಂಟಿಂಗ್ ಆಗ್ತದೆ ರೀ ಎಲೆಕ್ಷನ್ ಆಗ್ತದೆ ಇದನ್ನೇ ಕೇಳಿ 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 ಆ ಕೋರ್ಟು ಇದನ್ನೆಲ್ಲ ಕೇಳಿಕೊಂಡು ತುಂಬಾ ನನ್ನ ಅಭಿಮಾನಿಗಳು ನನ್ನ ತಾಲೂಕಿನ ಜನತೆ ಮತ್ತೆ ನನ್ನ ಕುಟುಂಬ ಕೂಡ ತುಂಬಾ ನೋವು ತಿಂದಿತ್ತು ಆದರೆ ಸುಪ್ರೀಂ ಕೋರ್ಟು ನ್ಯಾಯಾಲಯ ಒಂದು ಆದೇಶ ಕೊಟ್ಟಾದ್ಮೇಲೆ ಇವತ್ತೇನು ರೀಕೌಂಟಿಂಗ್ ಮಾಡಬೇಕು ಅಂತೇಳಿ ಆಯಿತು ಕೋರ್ಟ್ ಆದೇಶ ಅದ ಪ್ರಕಾರ ರೀಕೌಂಟಿಂಗ್ ಕೂಡ ಇವತ್ತು ಆಯಿತು ಯಾವತ್ತು ಕೂಡ ಅಷ್ಟೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದ್ದಾರೆ ಆ ಸಂವಿಧಾನ ಗೌರವಿಸ್ಬೇಕಾಗ್ತದೆ ಆ ಗೌರವ ಗೌರವ ಕೊಡಂತವ್ರಿಗೆ ಆ ಸಂವಿಧಾನ ಗೌರವ ಗೊತ್ತಿರ್ತದೆ ಇವರಿಗೆಲ್ಲ ಅದೆಲ್ಲ ಗೊತ್ತಿಲ್ಲ ಅದರಿಂದ ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಸಂವಿಧಾನ ನಂಬಿಕೆ ಇಟ್ಟಿರೋ ನಾವು ಇವತ್ತು ಕೌಂಟಿಂಗ್ ಆದರೂ ಕೂಡ ಯಾವುದೂ ಡಿಫರೆನ್ಸ್ಗಳನ್ನ ಕಂಡಿಲ್ಲ ಖುಷಿ ಆಗ್ತದೆ ನಾನು ಇನ್ನೂ ಒಂದು ನಾನು ಎಲ್ಲರಿಗೂ ಏನು ಅಭಿನಂದನೆಗಳು ಹೇಳಿದ್ದೀನಿ ಇನ್ನೂ ಒಬ್ಬರಿಗೆ ಹೇಳ್ಬೇಕಾಗ್ತದೆ ಏನು ಕೌಂಟಿಂಗ್ ಆಯಿತು ಓದು ಕೌಂಟಿಂಗ್ ಅಲ್ಲಿ ಅಧಿಕಾರಿಗಳು ಕೌಂಟಿಂಗ್ ಮಾಡಿದನ್ನ ಅನುಮಾನ ಪಡ್ತಾ ಇದ್ದೀವಿ ಪ್ರೊಸೀಜರ್ ಲ್ಯಾಪ್ಸ್ ಆಗಿದೆ ಅನ್ನೋದು ಏನೋ ಮಾಡಿಬಿಟ್ಟವ್ರಿ ಅನ್ನೋದು ಏನೋ ಅಕ್ರಮ ಮಾಡಿಬಿಟ್ಟಿದ್ದಾರೆ ಅನ್ನೋದು ನಿಜವಾಗ್ಲೂ ಖುಷಿ ಆಗಿದೆ ಅಂತ ನನಗೆ ಅವತ್ತು ಅಧಿಕಾರಿಗಳು ಯಾರು ಮಾಡಿದ್ರು ಏನು ನನಗೆ ಗೊತ್ತಿಲ್ಲ ಅವತ್ತು ನನ್ನ ಅಧಿಕಾರಿಗಳು ಅಲ್ಲ ನನ್ನ ಸರ್ಕಾರನೂ ಅಲ್ಲ ಯಾವುದೇ ಸರ್ಕಾರ ಇರಲಿ ಯಾವುದೇ ಅಧಿಕಾರಿಗಳಿರಲಿ ಅವ್ರ ಕೆಲಸವನ್ನ ತುಂಬಾ ಜವಾಬ್ದಾರಿತವಾಗಿ ಮಾಡಿರೋದ್ರಿಂದ ಇವತ್ತು ಮುಖಭಂಗ ಆಗಿದೆ ಅವ್ರಿಗೆ ನಾನೇನು ಎರಡೂವರೆ ವರ್ಷ ನೋವು ತಿಂದಿದ್ದೆ ನನ್ನ ಕಾರ್ಯಕರ್ತರು ನನ್ನ ಕುಟುಂಬ ನೋವು ತಿಂಡಿತ್ತು ಇವತ್ತು ನನಗೆ ನ್ಯಾಯ ದೊರಕಿದೆ ನ್ಯಾಯಾಲಯದಿಂದ ನ್ಯಾಯ ದೊರಕಿದೆ ಅದೇನೇ ಆದರೂ ಕೂಡ ಮಾಲೂರ್ ತಾಲೂಕಿನ ಇತಿಹಾಸ ಮತ್ತೆ ಮತ್ತೆ ಹೇಳ್ತಾ ಇದ್ದೆ ಇದು ಮಾಲೂರ್ ತಾಲೂಕಲ್ಲಿ ಮೊಟ್ಟ ಮೊದಲ ಇತಿಹಾಸ ಇದೆ ಮಾಲೂರ್ ತಾಲೂಕಲ್ಲಿ ಎಲೆಕ್ಷನ್ ಆದ್ಮೇಲೆ ಗೌರವವಾಗಿ ಎಲ್ಲರೂ ಒಟ್ಟಿಗೆ ಇರೋಂಥ ತಾಲೂಕಿದು ಏನು ಮಾಡ್ತೀರಿ ನಾವು ಮಾಡಿದಂಥ ತಪ್ಪನ್ನ ಹಿರಿಯರು ಹೇಳ್ತಾರೆ ನೀನ್ ಮಾಡಿದ ನೀನೇ ಉಣ್ಣಪ್ಪ ಅಂತ ಉಂಡಿತು ಆಯ್ತು ನೋವು ತಿಂದಿತು ಆಯ್ತು ಅದಕ್ಕೆ ದೇವರು ಮತ್ತೆ ಸಂವಿಧಾನ ಎರಡೂ ಕೂಡ ಉತ್ತರ ಕೊಟ್ಟಿದೆ ಇವತ್ತು ನಾನು ಮತ್ತೆ ಇನ್ನೇನು ಮಾತಾಡಕ್ಕೆ ಹೋಗುದಿಲ್ಲ ನಾನು ತೀರ್ಮಾನ ಮಾಡಿದೆ ಇವತ್ತು ಈಗ ಕೌಂಟಿಂಗ್ ಆದ್ಮೇಲೆ ನ್ಯಾಯ ನಮ್ಮ ಪರವಾಗಿದೆ ಅಂತ ಗೊತ್ತಾದ್ಮೇಲೆ ಇಷ್ಟು ದಿವಸ ಎರಡೂವರೆ ವರ್ಷ ಕೋರ್ಟ್ಗಳ ಜೊತೆಗೆ ವೈಯಕ್ತಿಕ ಮಾತಾಡುವಂತ ಹೌದು ಎದ್ರೆ ಕೂತ್ರೆ ಇದನ್ನೇ ಕೇಳ್ಕೊಂಡು ಬರ್ತಾ ಇದ್ದೆ ನಾನು ಅಕ್ರಮ ಮಾಡಿಬಿಟ್ಟವ್ರೆ ಮತ್ತೆ ಕೌಂಟಿಂಗ್ ಆಗ್ತದೆ ಮತ್ತೆ ರಿ ಎಲೆಕ್ಷನ್ ಆಗ್ತದೆ ಅಂತೇಳಿ ಆದ್ರೆ ಇವತ್ತು ಅದಕ್ಕೊಂದು ತೆರೆ ಆಗಿದೆ ನಾನು ನನ್ನ ತಾಲೂಕಿನ ಅಭಿವೃದ್ಧಿ